My dear friends, please go write on your wall. Success demands discipline. ಏನ್ ಹೇಳಿ? Can you be little louder, my dear sisters? Success demands discipline. ನೀವೆಷ್ಟೇ talent ಇರಲಿ, ಎಷ್ಟೇ ಕ್ಲೆವರ್ ಇರಲಿ, ಅದನ್ನ ಔಟ್ಬೀಟ್ ಮಾಡ್ಬೇಕಂತಂದ್ರೆ discipline is very important. So if you are discipline, if you are working hard, you will be more lucky. To become more lucky, you should work hard. ಅದಕ್ಕೆ ವ್ಯವಸ್ಥೆಯಲ್ಲಿ ನಿಮಗೆ ಮುಂದೆ ಅವಕಾಶ ಇದೆ, ಏನಾಗುತ್ತೋ ಅದೆಲ್ಲ ಇದೆ ಮುಂದೆ. ನಾನಿವತ್ತು ಒಬ್ಬ ಲೇಬರ್ ಮಿನಿಸ್ಟರ್ ಆಗಿ ಹೇಳ್ತೀನಿ, ಈ ದೇಶದಲ್ಲಿ ಮತ್ತೆ ಪತ್ರಿಕಾ ಮಾಧ್ಯಮದ ಬರ್ಕೊಳ್ಳಿ, ninety percent today we are in unorganised sector, sir. Mister Patel Saheb, ninety percent today we are in unorganised sector. ಇನ್ನ ವ್ಯವಸ್ಥೆಗಳು ಹೋಗ್ತಾ ಇದ್ರೆ ಮುಂದೆ ಇನ್ನ ಬಹಳ ಕಷ್ಟ ಇದೆ, ಅಷ್ಟು ಈಸಿ ಇಲ್ಲ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬರ್ತಾ ಇದೆ, ಕೆಲಸಗಳು ಕಳ್ಕೊಳ್ತೀವಿ ಒಂದ್ ಜಾಗದಲ್ಲಿ. ಅದಕ್ಕೆ ನಿಮಗೆ ಎಜುಕೇಶನ್ ಜೊತೆ ಸ್ಕಿಲ್ ನ ಡೆವಲಪ್ ಮಾಡ್ಕೊಳ್ಳಿ. Skill can give you jobs, degrees also can give more interviews. ಇವೆರಡು ಕಾಂಪಿಟೇಟಿವ್ ಆಗಿದೆ. ದಯಮಾಡಿ ನೀವು ಯಂಗರ್ ಜನರೇಷನ್ ಸ್ಕಿಲ್ ಕಡೆ ಜಾಸ್ತಿ ಗಮನ ಕೊಡಿ, ಆಟಿಟ್ಯೂಡ್ ನ ಡೆವಲಪ್ ಮಾಡ್ಕೊಳ್ಳಿ. Be away from all bad habits, gutka, cigarette, drugs. ಉದಾಹರಣೆಗೆ ಹೇಳ್ತೇನೆ, ಈ ದೇಶದಲ್ಲಿ ಮುಂಡ್ರಾ ಪೋರ್ಟ್ ನಲ್ಲಿ ಇಪ್ಪತ್ತೊಂದು ಸಾವಿರ ಕೋಟಿಯಷ್ಟು ಡ್ರಗ್ಸ್, ಅಂಡಮಾನ್ ನಿಕೋಬಾರ್ನಲ್ಲಿ ಮೂವತ್ತಾರು ಸಾವಿರ ಕೋಟಿಯಷ್ಟು ಡ್ರಗ್ಸ್. ಓವರ್ ಆಲ್ ಕಳೆದ ಹತ್ತು ವರ್ಷದಿಂದ ಹತ್ತು ಲಕ್ಷ ಕೋಟಿಗೂ ಹೆಚ್ಚು ಡ್ರಗ್ಸ್ ಈ ದೇಶದಲ್ಲಿ ಸಿಕ್ಕಿದೆ. ಇದನ್ನೆಲ್ಲ ನಾವು ಬಹಿರಂಗವಾಗಿ ಯಾವುದೇ ಸರ್ಕಾರಗಳಿರಲಿ, ಎಲ್ಲಾ ಸಮಾಜದವರು, ಯಾರೇ ಸಾಹುಕಾರ, ಬಡವರು, ಅವ್ರ ಮಕ್ಕಳು ಇದಕ್ಕಿವತ್ತು ಸಿಕ್ಕಳ್ತಾ ಇದ್ದಾರೆ. ಇವತ್ತು ಈ ದೇಶದಲ್ಲಿ ಮೂವತ್ತ್ ಮೂರು ಪರ್ಸೆಂಟ್, ನಲವತ್ತು ಪರ್ಸೆಂಟ್ ಅಷ್ಟು ಯುವಕರು ಈ ಡ್ರಗ್ಸ್ಗೆ ಬಲಿ ಆಗ್ತಾ ಇದ್ದಾರೆ. ಅದಕ್ಕೆ ಇದು ಸೋಷಿಯಲ್ ಬೈಕಾಟ್ ಆಗ್ಬೇಕು. ಸಾರ್ವಜನಿಕರು, ತಂದೆ ತಾಯಿಗಳು, ನೀವು ಇದನ್ನ ಮುಂಜಾಗ್ರತೆ ವಹಿಸ್ಕೋಬೇಕು. ಯಾಕಂದ್ರೆ ಹುಬ್ಬಳ್ಳಿ ಧಾರವಾಡದಲ್ಲಿ ಆಲ್ರೆಡಿ ಬಂದಾಗಿದೆ. ಇದೇನು ಬಹಳ ದೂರ ಆಗಿದೆ. ನಾಳೆ ಲಿಂಗಸೂರಿನಲ್ಲಿ, ಕೊಪ್ಪಳದಲ್ಲಿ, ನಮ್ಮ ರಾಯಚೂರು ಜಿಲ್ಲೆಗೆ ಬರಕ್ಕೇನು ಬಹಳ ದೂರ ಇಲ್ಲ, ಬಂದು ಬಿಡುತ್ತೆ ಇದು. ಅದಕ್ಕೆ ಅದು ವೇಗವಾಗಿ ಬರ್ತಕ್ಕಂತ ಈ ಒಂದು ಡ್ರಗ್ ಮಾರಕ ನಮ್ಮ ಮುಂದಿನ ಜನರೇಷನ್ಗೆ ಅನಾನುಕೂಲ ಆಗ್ತಕ್ಕಂಥದ್ದು. ಅದಕ್ಕೆ ನೀವು ಇಲ್ಲಿ ನಿಮಗೆ ಅವೇರ್ನೆಸ್ ಕೊಡ್ತಕ್ಕಂತ ಪ್ರೋಗ್ರಾಮ್ ಇಲ್ಲಿ ಆಗ್ಬೇಕು.